ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ಅಂದ್ರೆ ಇಲ್ಲಿಂದ ನೆಕ್ಸ್ಟ್ 5 ಇಯರ್ಸ್ ಅಥವಾ 10 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಬೆಳವಣಿಗೆ ಆಗುವಂತಹ ಒಂದು ಸ್ಪೆಸಿಫಿಕ್ ಸೆಕ್ಟರ್ನ 10 ಶೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆಸ್ ಯೂಶುವಲ್, ಯಾವ ಸೆಕ್ಟರ್, ಯಾಕೆ ನಾವು ಈ ಸೆಕ್ಟರ್ನ ಕಾನ್ಸಂಟ್ರೇಟ್ ಮಾಡಬೇಕು, ಇಲ್ಲಿ ಗ್ರೋತ್ ಅವಕಾಶಗಳೇನಿದೆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸ್ಟಾಕ್ ಗಳನ್ನ ತಿಳ್ಕೊಳ್ಳೋದೇನು 10 ಸೆಕೆಂಡ್ ಕೆಲಸ, ಬಟ್ ಆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡುವ ಹಿಂದಿನ ಲಾಜಿಕ್ ಏನು, ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆಸ್ ಯೂಶುವಲ್ ಲಾಜಿಕ್ ಅನ್ನ ತಿಳ್ಕೊಂಡು ಆ ನಂತರ ಸ್ಟಾಕ್ ಗಳಿಗೆ ಹೋಗೋಣ. ಮುಂದುವರಿಯೋದಕ್ಕೆ ಮುಂಚೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೇನೆ. ಎಲ್ರಿಗೂ ಆಯುರಾರೋಗ್ಯವನ್ನ ಕರುಣಿಸ್ಲಿ ಭಗವಂತ ಅಂತ ಪ್ರಾರ್ಥಿಸ್ತಾ ಮುಂದುವರಿಯೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲ ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅದನ್ನ ತಿಳ್ಕೊಳ್ಳೋಣ. ಆ ಸೆಕ್ಟರ್ ಯಾವುದು ಅಂತಂದ್ರೆ ENERGY STORAGE. ನಿಮಗೆ ಗೊತ್ತಿದೆ, ನಾನು ಕೂಡ ಹಲವು ಸಲ ಕಂಪನಿಗಳನ್ನ ಕವರ್ ಮಾಡುವಾಗ ತಿಳಿಸಿದ್ದೀನಿ. ಜೊತೆಗೆ ಹಲವು ಕಂಪನಿಗಳು ENERGY STORAGE ಬಗ್ಗೆ ಒಪ್ಪಂದವನ್ನ ಮಾಡಿಕೊಂಡಾಗ ತಿಳಿಸಿದ್ದೀನಿ. ಈಗ ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಂತಿರುವಂತಹ ಸಮಯದಲ್ಲಿ ENERGY STORAGE ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಕಂಪನಿಗಳು ಈಗಾಗಲೇ ಕೆಲಸ ಮಾಡ್ತಿದ್ದಾವೆ. ಜೊತೆಗೆ ಇಲ್ಲಿ ಗ್ರೋತ್ ಅವಕಾಶ ಕೂಡ ಚೆನ್ನಾಗಿದೆ. ಯಾಕಂದ್ರೆ ನಾವು ಇಲ್ಲಿವರೆಗೂ ಅಚೀವ್ ಮಾಡಿರುವಂತಹ ENERGY STORAGE capacity ತುಂಬಾನೇ ಕಡಿಮೆ ಇದೆ. ಸೊ ಇನ್ನು ಮುಂದೆ ಅಚೀವ್ ಮಾಡಬೇಕಾಗಿರುವಂತಹ ಕೆಪಾಸಿಟಿ ಜಾಸ್ತಿ ಇದೆ. ಸೊ ಹಾಗಾಗಿ ಈ ಸೆಕ್ಟರ್ನ ಬೆಸ್ಟ್ ಶೇರ್ಗಳನ್ನ ಸೆಲೆಕ್ಟ್ ಮಾಡಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ಲಾಭ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ನಾವು ಇಲ್ಲಿವರೆಗೂ ಎಷ್ಟು ENERGY STORAGE capacity develop ಮಾಡ್ಕೊಂಡಿದೀವಿ, ಹಾಗೆ ಮುಂದಿನ ಪೊಟೆನ್ಶಿಯಲ್ ಎಷ್ಟು ಅಂತ ನಾವು ಒಂದ್ಸಲ ನೋಡೋದಾದ್ರೆ, ಮರ್ಕಾಮ್ ಕ್ಯಾಪಿಟಲ್ ಅವರು ಒಂದು ರಿಸರ್ಚ್ ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು, as of March 2024 India's battery energy storage capacity was 219.1 megawatt hours. March 2024ಕ್ಕೆ ನಮ್ಮ ದೇಶದ ENERGY STORAGE capacity ಇದ್ದದ್ದು 219 ಮೆಗಾವ್ಯಾಟ್ ಅವರ್ಸ್. ಹಾಗೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಮಾರ್ಚ್ 2023ಗೆ ಇದು ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆ ಆಗಿದೆ. ನೋಡಬಹುದು, ಬರೀ 47 ಮೆಗಾವ್ಯಾಟ್ ಅವರ್ಸ್ ಇತ್ತು, ಅದು 219ಕ್ಕೆ ಹೋಗಿದೆ. ಸೊ ತುಂಬಾ ಒಳ್ಳೆ ಬೆಳವಣಿಗೆ ಆಗಿದೆ ಲಾಸ್ಟ್ 1 ಇಯರ್ ಅಲ್ಲಿ. ಜೊತೆಗೆ ಈ BATTERY ENERGY STORAGE ಏನಿದೆ ಇದು 2013ರಿಂದ ಕೂಡ ಇದೆ, ಅಲ್ಲಿಂದ ಸ್ಟಾರ್ಟ್ ಆಗಿರೋದು. ಬಟ್ 2013ರಿಂದ 23ವರೆಗೂ ಅಂತ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ಲಾಸ್ಟ್ 1 ಇಯರ್ ಅಲ್ಲಿ ನೋಡಬಹುದು ಯಾವ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಅಂತ. ಆಲ್ಮೋಸ್ಟ್ 4 ಟೈಮ್ಸ್ ಆಗಿದೆ 2023ಕ್ಕೆ ಹೋಲಿಸಿದ್ರೆ. ಹಾಗೆ ಫ್ಯೂಚರ್ ಪ್ರೊಜೆಕ್ಷನ್ಸ್ ಎಷ್ಟಿದೆ ನೀವು ಇಲ್ಲಿ ನೋಡಬಹುದು. According to Mercom, India is expected to add 1.6 gigawatt of stand alone battery energy storage systems and 9.7 gigawatt of renewable projects plus energy storage by 2027.
1.6 gigawatt hour battery energy storage systems expectation ಇದೆ ಅಥವಾ ಪ್ರೊಜೆಕ್ಷನ್ ಇದೆ 2027ರಷ್ಟಲ್ಲಿ, ಅಂದ್ರೆ ನೆಕ್ಸ್ಟ್ 3 ಇಯರ್ಸ್. ಹಾಗೆ ನೋಡಬಹುದು, India may become the third largest market for utility scale batteries by 2030. 2030ರಷ್ಟರಲ್ಲಿ ಭಾರತ third largest market ಆಗ್ಬೋದು ಯುಟಿಲಿಟಿ ಸ್ಕೇಲ್ ಬ್ಯಾಟ್ರೀಸ್ ಅಲ್ಲಿ ಅನ್ನೋ ಅಂತ ಪ್ರೊಜೆಕ್ಷನ್ ಅನ್ನ ಮಾಡಿದ್ದಾರೆ. ಹಾಗೆ ಬ್ಯಾಟ್ರಿ ಟೈಪ್ಸ್ ಅಲ್ಲಿ ಬಂದ್ರೆ lithium ion, lead acid and flow type of batteries ಇರುತ್ತೆ ಇದರಲ್ಲಿ. ಇದು ಬ್ಯಾಟರಿ ಸ್ಟೋರೇಜ್ ಅಥವಾ BATTERY ENERGY STORAGE ಬಗೆಗಿನ ಒಂದಷ್ಟು ಪ್ರೊಜೆಕ್ಷನ್ಗಳು, ಹಾಗೆ ಕರೆಂಟ್ ಇರುವಂತ ಕೆಪಾಸಿಟಿ. ನಂತರ ನಾವು ಯಾವಾಗ್ಲೂ ಮಾತಾಡೋದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬಗ್ಗೆ. ಯಾಕಂದ್ರೆ ಇಲ್ಲೇ ನೋಡ್ಬೋದು, 2027 ಕೊಟ್ಟಿದ್ದಾರೆ, ಹಾಗೆ 2030 ಕೊಟ್ಟಿದ್ದಾರೆ ಪ್ರೊಜೆಕ್ಷನ್ಸ್. ಈ ಪ್ರೊಜೆಕ್ಷನ್ಸ್ ಅಚೀವ್ ಮಾಡ್ಬೇಕು ಅಂತಂದ್ರೆ ಸಮಯ ಬೇಕಾಗುತ್ತೆ. ಇದನ್ನ ಅಚೀವ್ ಮಾಡಿದ್ರೆ ಖಂಡಿತ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಹಾಗಾಗಿ ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಈ ಸೆಕ್ಟರ್ ಅಲ್ಲಿ ಬೆಳವಣಿಗೆಯ ಅವಕಾಶ ಇದೆ. ಹಾಗಾಗಿ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಟಾರ್ಗೆಟ್ ಇಟ್ಕೊಂಡಿದ್ರೆ ಖಂಡಿತ ಈ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಹಾಗೆ ಈ ಕಂಪನಿಗಳು ನಾನೇನು ಕವರ್ ಮಾಡ್ತಾ ಇದ್ದೀನಿ, ಈಗ 10 ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಅದರಲ್ಲಿ ರಿಸ್ಕ್ ಕೂಡ ಇದೆ. ಯಾಕೆಂತಂದ್ರೆ almost majority companies mid and small cap companies ಆಗಿದ್ದಾವೆ. ಲಾರ್ಜ್ ಕ್ಯಾಪ್ ನ ಕಂಪನಿ ಯಾವುದೂ ಇಲ್ಲ, ಎಲ್ಲಾನು ಕೂಡ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ನ ಕಂಪನಿ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಯಾರಾದ್ರೂ ಬಿಗ್ ಪ್ಲೇಯರ್ ಈ ಸೆಗ್ಮೆಂಟ್ ಗೆ ಎಂಟ್ರಿ ಕೊಟ್ರೆ ಆಗ ನಾವು ನೋಡ್ಬೋದು. ಯಾಕಂದ್ರೆ ಹಲವು ಕಾಂಗ್ಲೋಮರೇಟ್ಸ್ ಇದ್ರ ಬಗ್ಗೆ ಮಾತುಗಳನ್ನ ಆಡಿದ್ದಾರೆ ಹಲವು ಸಲ. ಹಾಗಾಗಿ ಅವರು ಕೂಡ ಈ ಸೆಗ್ಮೆಂಟ್ ಕೇಳಿದ್ರೆ ಖಂಡಿತ ಬ್ಲೂ ಚಿಪ್ ಕಂಪನಿಗಳಾಗಿರ್ತವೆ ಅಥವಾ ಲಾರ್ಜ್ ಕ್ಯಾಪ್ ಕಂಪನೀಸ್ ಆಗಿರ್ತವೆ. ಇಲ್ಲಿ ನಾನು ಕವರ್ ಮಾಡ್ತಿರೋದು ಈಗ mid and small cap stock ಗಳೇ ಆಗಿದ್ದಾವೆ. ಹಾಗಾದ್ರೆ ಯಾವೆಲ್ಲ ಷೇರುಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಎಕ್ಸೈಡ್ ಇಂಡಸ್ಟ್ರೀಸ್. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಗಳಲ್ಲಿ ಇದೆ ಸ್ವಲ್ಪ ದೊಡ್ಡ ಕಂಪನಿ ಅಂತ ಹೇಳ್ಬೋದು. ಮಾರ್ಕೆಟ್ ಕ್ಯಾಪ್ ಪ್ರಕಾರ 41,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇನ್ನೆಲ್ಲನೂ ಕೂಡ ಇದಕ್ಕಿಂತ ಕೆಳಗಡೆ ಇರುವಂತಹ ಮಾರ್ಕೆಟ್ ಕ್ಯಾಪ್ ಆಗಿರುತ್ತೆ. ಎಕ್ಸೈಡ್ ಇಂಡಸ್ಟ್ರೀಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ಹಾಗೆ ಕಂಪನಿ ಸೆಗ್ಮೆಂಟ್ ಅಲ್ಲಿ ಗ್ರೋತ್ ಇರೋದನ್ನ ಗಮನಿಸಿ. ಈಗಾಗಲೇ ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ ಅನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದೆ ಹಲವು. ಆ ನಿಟ್ಟಿನಲ್ಲಿ ಈಗಾಗಲೇ ಪ್ರಯತ್ನದಲ್ಲಿರುವಂತಹ ಕಂಪನಿ ಅಂತ ಹೇಳ್ಬೋದು. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ 76% ಪಾಸಿಟಿವ್ ಇದೆ. ಜೊತೆಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು. ಈಗ 16% ಡೌನ್ ಅಲ್ಲಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 168% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋತ್ ಇರುವಂತಹ ಕಂಪನಿ, ಜೊತೆಗೆ ವಾಲಟಿಲಿಟಿ ಕೂಡ ಇರುತ್ತೆ. ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ 2018ರಿಂದ ನೋಡಬಹುದು ಯಾವ ರೀತಿ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಆಗಿತ್ತು ಅಂತ. ಯಾಕಂದ್ರೆ 2018 ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿರುವಂತದ್ದೇ, ಆಟೋ ಇಂಡಸ್ಟ್ರೀಸ್ ಅಲ್ಲಿ ಅಂತ ಒಳ್ಳೆ ಗ್ರೋತ್ ಕಂಡು ಬರಲಿಲ್ಲ. ಹಾಗಾಗಿ ಈ ಸ್ಟಾಕ್ ಸ್ವಲ್ಪ ಸ್ಟ್ರಗಲ್ ಮಾಡಿತ್ತು ಟಿಲ್ 2020 ವರೆಗೂ. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಇಂಟ್ರೆಸ್ಟ್ ಎಕ್ಸೈಡ್ ಇಂಡಸ್ಟ್ರೀಸ್ ಅನ್ನ ಸ್ಟಡಿ ಮಾಡಬಹುದು, ಎಸ್ಪೆಷಲಿ ಎನರ್ಜಿ ಸ್ಟೋರೇಜ್ಗೆ ಸಂಬಂಧಪಟ್ಟಂತೆ. ನಂತರ ಎರಡನೇ ಸ್ಟಾಕ್ಗೆ ನಾವು ಬರೋದಾದ್ರೆ ಅದು ಅಮರರಾಜ ಎನರ್ಜಿ ಅಂಡ್ ಮೊಬಿಲಿಟಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 26,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 114% ರಿಟರ್ನ್ಸ್ ಜನರೇಟ್ ಆಗಿದೆ. ಹಾಗೆ ಹೈಯಿಂದ, ಜೂನ್ನ ಹೈಯಿಂದ, ಸಾರಿ, ಜುಲೈನ ಹೈಯಿಂದ ನೋಡಬಹುದು, ಈಗಲೂ ಕೂಡ 17-18% ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 126% ಇದೆ. ಇಲ್ಲೂ ಕೂಡ ಅಷ್ಟೇ, 2021ರಲ್ಲಿ ಒಳ್ಳೆ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು ನೋಡಬಹುದು, ಮೋರ್ ದೆನ್ 50%. ಆನಂತರ ಕಮ್ ಬ್ಯಾಕ್ ಕೂಡ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಮರರಾಜ ಎನರ್ಜಿ ಅಂಡ್ ಮೊಬಿಲಿಟಿ ಲಿಮಿಟೆಡ್ ಅನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನಂತರ ಮೂರನೇ ಸ್ಟಾಕ್ ಬರೋದಾದ್ರೆ IEX. ನಿಮಗೆ ಗೊತ್ತಿದೆ, IEX ಒಂದು ಪವರ್ ಎಕ್ಸ್ಚೇಂಜ್ ಕಂಪನಿ, SECI ಜೊತೆ ವರ್ಕ್ ಮಾಡುತ್ತೆ ಬ್ಯಾಟರಿ ಎನರ್ಜಿ ಸಿಸ್ಟಮ್ಸ್ ಅಥವಾ ಸ್ಟೋರೇಜ್ ಸಿಸ್ಟಮ್ಸ್ ಪ್ರಮೋಷನ್ ಅಲ್ಲಿ. ಆ ಕಾರಣದಿಂದ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದಕ್ಕೆ ಸ್ವಲ್ಪ ರಿಸ್ಕ್ ಕೂಡ ಇದೆ. ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ, ಸರ್ಕಾರ ಹಲವು ನಿರ್ಧಾರಗಳನ್ನು ತಗೊಂಡಿತ್ತು. ಅದು ಈ ಕಂಪನಿಗೆ ಸ್ವಲ್ಪ ಹೊಡೆತ ಕೊಡುವಂತ ಚಾನ್ಸಸ್ ಇತ್ತು. ಬಟ್ ಅದ್ರ ಬಗ್ಗೆ ಇನ್ನೂ ಔಟ್ಕಮ್ ಬಂದಿಲ್ಲ. ಒನ್ಸ್ ಔಟ್ಕಮ್ ಬಂದ್ರೆ ಗೊತ್ತಾಗುತ್ತೆ ಈ ಕಂಪನಿಯ ಭವಿಷ್ಯ ಹೇಗಿರುತ್ತೆ ಅಂತ. ಬಟ್ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 18,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ 50% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡೋದು 364% ಇದೆ. ಹಾಗೆ ಇದರಲ್ಲಿ ಈ ರೀತಿ ಕರೆಕ್ಷನ್ ಬರಲಿಕ್ಕೆ ಕೂಡ ಕಾರಣ ಅದೇ ಆಗಿತ್ತು. ಅಂದ್ರೆ ಸರ್ಕಾರ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಹಲವು ನಿರ್ಧಾರಗಳನ್ನ ತಗೊಳ್ಳುವಂತ ಚಾನ್ಸಸ್ ಇದೆ. ಆ ನಿರ್ಧಾರಗಳನ್ನ ತಗೊಂಡ್ರೆ ಈ ಕಂಪನಿಗೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ ನೋಡಿದಾಗ ಸ್ವಲ್ಪ ಕರೆಕ್ಷನ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದ್ದು ಅದೇ ಕಾರಣಕ್ಕೆ. ಬಟ್ ಇನ್ನು ಅದರ ಫೈನಲ್ ಡಿಸಿಷನ್ ಬಂದಿಲ್ಲ. ಸೊ ನೋಡೋಣ ಸರ್ಕಾರ ಏನ್ ನಿರ್ಧಾರವನ್ನ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ಬೇಕಿದ್ರೆ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಬಹುದು. ಬಟ್ ಈ ಸ್ಟಾಕ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಐನಾಕ್ಸ್ ಗ್ರೀನ್ ಎನರ್ಜಿ ಸರ್ವಿಸಸ್ ಲಿಮಿಟೆಡ್, 7,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನಾವು ನೋಡಿದ್ರೆ 186% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 209% ಇದೆ. ಅಂದ್ರೆ 2022ರ ನವೆಂಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಐನಾಕ್ಸ್ ಗ್ರೀನ್ ಎನರ್ಜಿ ಸರ್ವಿಸಸ್. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ನಂತರ Sterling and Wilson renewable energy. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಸ್ಟಾಕ್ ಬಗ್ಗೆ. 16,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ 91% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 25%. ಅಂದ್ರೆ 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ ಇದೆ. 2019ರ ಆಗಸ್ಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಮಧ್ಯೆ ಚೆನ್ನಾಗಿ ಡೌನ್ ಆಗಿತ್ತು, ಆನಂತರ ಕಮ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಇಂಡಿಯಾ ಗ್ರಿಡ್ ಟ್ರಸ್ಟ್, 140 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ನಂತರ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 10,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, 2% ಇದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲಿ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಎಲ್ಲ 67% ಇದೆ. ಆಲ್ಮೋಸ್ಟ್ 2022 ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತದೆ. ತುಂಬಾ ಡೌನ್ ಆಗಿಲ್ಲ, ತುಂಬಾ ಅಪ್ ಆಗಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. 2017ರಿಂದ ಇರುವಂತದ್ದು. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿಲ್ಲ.
ನಂತರ ಜನ್ಸಾಲ್ ಎಂಜಿನಿಯರಿಂಗ್. ಈ ಸ್ಟಾಕ್ ಬಗ್ಗೆ ಅಂತೂ ಸಾಕಷ್ಟು ಸಲ ನಾವು ಕವರ್ ಮಾಡಿದ್ವಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 3,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ 41% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, 4300% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2019ರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಸರ್ವೋಟೆಕ್ ಪವರ್ ಸಿಸ್ಟಮ್ಸ್, ಇದರ ಬಗ್ಗೆ ಕೂಡ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. ಜೊತೆಗೆ ಸ್ವತಃ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ನಾನು ಈ ಸ್ಟಾಕ್ ಅಲ್ಲಿ ಮಾಡಿದ್ದೀನಿ. ಅರೌಂಡ್ 80, 86 ರೇಂಜ್ ಅಲ್ಲಿ ಇದ್ದಾಗ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ತುಂಬಾ ದಿನ ಸ್ಟಾಕ್ ಅಲ್ಲಿ ಮೊಮೆಂಟಮ್ ಇರಲಿಲ್ಲ. ಸೊ 86 ಅಲ್ಲಿ ಕವರ್ ಮಾಡಿದ್ದು, ಆಲ್ಮೋಸ್ಟ್ 76, 86, 96 ಈ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಬಟ್ ಲಾಸ್ಟ್ ಒನ್ ಮಂತ್ ಅಥವಾ 2 ಮಂತ್ಸ್ ಬಿಫೋರ್ ಒಳ್ಳೆ ರ್ಯಾಲಿ ಕಂಡು ಬಂದು ಈಗ 142 ವರೆಗೂ ಹೋಗಿದೆ. ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಸೇಮ್ ರೇಂಜ್ ಅಲ್ಲಿ ಇತ್ತು. ಜುಲೈ 4th ಇಂದ, ಜುಲೈ 5th ಇಂದ ನೋಡ್ಬೋದು, ಅಲ್ಲಿಂದ ಇಲ್ಲಿಗೆ 60% ಅಪ್ ಆಗಿದೆ. ಸೊ ಹೀಗೆ ಸ್ಟಾಕ್ಗಳು ನಾವು ಬೈ ಮಾಡಿದ ತಕ್ಷಣ ಮೇಲೇನೆ ಹೋಗ್ತವೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಒಂದಷ್ಟು ದಿನ ಸೇಮ್ ರೇಂಜ್ ಅಲ್ಲಿ ಇರ್ಬೋದು ಅಥವಾ ಕೆಳಗಡೆ ಕೂಡ ಹೋಗ್ಬೋದು. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಒನ್ ಇಯರ್ ಅಲ್ಲಿ 75% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 5500% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ, 2021ರಿಂದ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿ ಕೆಲವು ಇಶ್ಯೂಸ್ ಇದೆ, ಖಂಡಿತ ಇಲ್ಲ ಅಂತ ಏನಲ್ಲ. ಯಾಕಂದ್ರೆ ಕಂಪನಿಯ ಪ್ರಮೋಟರ್ಸ್ ಮೇಲೆ ಕೆಲವೊಂದು ಆರೋಪಗಳಿದ್ದಾವೆ. ಅಂದ್ರೆ ಒಬ್ರು ಆಪರೇಟರ್ ಜೊತೆ ಲಿಂಕ್ಸ್ ಇದೆ ಅನ್ನುವಂತ ಆರೋಪ ಬಂದಿತ್ತು. ಅಂತ ಟೈಮಲ್ಲಿ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ನೋಡ್ಬೋದು ನೀವು, ಇದೇ ಟೈಮಲ್ಲಿ ಅನ್ಸುತ್ತೆ. ಆ ನಂತರ ಕಮ್ ಬ್ಯಾಕ್ ಕೂಡ ಬಂದಿದೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಓಕೆ. ಜೊತೆಗೆ ಇದು ಆರೋಪ ಅಷ್ಟೇ, ಇನ್ನೂ ಏನ್ ಸಾಬೀತಾಗಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ನ್ಯೂಸ್ಗಳು ಬರುತ್ತಂತ. ಸರ್ವೋಟೆಕ್ ಪವರ್ ಸಿಸ್ಟಮ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ PTC India limited, ಇದನ್ನು ಕೂಡ ಸ್ಟಡಿ ಮಾಡಬಹುದು. ₹215 ಟ್ರೇಡ್ ಆಗ್ತಿರುವಂತದ್ದು. 6300 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 46% ಇದೆ. 5 ಇಯರ್ಸ್ ಅಲ್ಲಿ 261% ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ ಟಿಲ್ 2023 ವರೆಗೂ. 2023 ನಂತರ ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ವಾರಿ ಟೆಕ್ನಾಲಜೀಸ್. ಇದು ವಾರಿ ರಿನ್ಯೂವಬಲ್ಸ್ ಅಲ್ಲ, ವಾರಿ ಟೆಕ್ನಾಲಜೀಸ್. ವಾರಿ ರಿನ್ಯೂವಬಲ್ಸ್ ಬಂದು ಪವರ್ ಜನರೇಷನ್ ಕೆಲಸ ಮಾಡುತ್ತೆ. ಈ ಕಂಪನಿ ಸ್ಟೋರೇಜ್ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತದ್ದು. 942 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1000 ಕೋಟಿ ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್. ತುಂಬಾನೇ ರಿಸ್ಕಿ ಕಂಪನಿ ಅಂತಾನೆ ಹೇಳ್ಬೋದು. ನಿನ್ನೆ ಅಂತೂ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 166% ಪಾಸಿಟಿವ್ ಇದೆ. ಜೊತೆಗೆ ನೋಡಬಹುದು, ಹೈಯಿಂದ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ, 56% ಡೌನ್ ಇದೆ. ಅದು ತುಂಬಾ ದಿನ ಏನಲ್ಲ, ಏಪ್ರಿಲ್ ಇಂದ ಇಲ್ಲಿವರೆಗೂ, ಸೆಪ್ಟೆಂಬರ್ ವರೆಗೂ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6600% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ, 2020ರಿಂದ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ವಾರಿ ಟೆಕ್ನಾಲಜೀಸ್ ಅನ್ನು ಕೂಡ.
ಹಾಗೆ ಈ ಸೆಗ್ಮೆಂಟ್ ಅಲ್ಲಿ ಇನ್ನೂ ಹಲವು ಕಂಪನಿಗಳು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೆಲಸ ಮಾಡುವಂತವು ಇದ್ದಾವೆ. ದೊಡ್ಡ ದೊಡ್ಡ ಕಂಪನೀಸ್ ಕೂಡ ಇದ್ದಾವೆ. ಅಂತವನ್ನು ಕೂಡ ಸ್ಟಡಿ ಮಾಡಬಹುದು. ಅಲ್ಲಿ ಸ್ವಲ್ಪ ಸೇಫ್ಟಿ ಕೂಡ ಇರುತ್ತೆ. ಯಾಕಂದ್ರೆ ಲಾರ್ಜ್ ಕ್ಯಾಪ್ ಕಂಪನೀಸ್ ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಆಗೋದಿಲ್ಲ. ಇವುಗಳನ್ನ ನಾವು ನೋಡಿದ್ವಿ, ಕೆಲವು ಕಂಪನಿಗಳು ಅಪ್ ಟು 50% ವರೆಗೂ ಡೌನ್ ಆಗಿದ್ವು ಈ ಹಿಂದೆ. ಬಟ್ ನೀವು ಲಾರ್ಜ್ ಕ್ಯಾಪ್ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಡೌನ್ ಫಾಲ್ ಬರೋದಿಲ್ಲ. ಇವನ್ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದಾನಿ ಗ್ರೂಪ್ ನ ಶೇರ್ಗಳಿದ್ದಾವೆ. ಅದಾನಿ ಗ್ರೂಪ್ ಸ್ವಲ್ಪ ರಿಸ್ಕ್ ನಿಮಗೆ ಗೊತ್ತಿದೆ, ನಾನು ಅವಾಯ್ಡ್ ಮಾಡ್ತೀನಿ. ಅದೇ ರೀತಿ ಬೇರೆ ಕಂಪನೀಸ್ ಕೂಡ ನೀವು ಐಡೆಂಟಿಫೈ ಮಾಡಿ ಟ್ರೈ ಮಾಡಬಹುದು, ಅದರಲ್ಲಿ ತಪ್ಪಿಲ್ಲ. ಅಥವಾ ಸ್ಮಾಲ್ ಅಂಡ್ ಮಿಡ್ ಕ್ಯಾಪ್ ಅಲ್ಲಿ ನೋಡೋದಾದ್ರೆ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಒಂದೆರಡು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಯಾಕಂದ್ರೆ ಇದೇ ಸೆಕ್ಟರ್ ಅಲ್ಲಿ ಎಲ್ಲಾ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡೋದು ರೈಟ್ ಡಿಸಿಷನ್ ಆಗೋದಿಲ್ಲ. ಹಾಗಾಗಿ ಒಂದೆರಡು ಸ್ಟಾಕ್ ಗಳು ಅಷ್ಟೇ, ಅದಕ್ಕಿಂತ ಹೆಚ್ಚು ಅಷ್ಟೇನು ಒಳ್ಳೇದಲ್ಲ ಅನ್ಸುತ್ತೆ. ಈಗಾಗಲೇ ಹಲವು ವ್ಯೂವರ್ಸ್ ಇನ್ವೆಸ್ಟ್ ಮಾಡಿರ್ಬೋದು. ಫಾರ್ ಎಕ್ಸಾಂಪಲ್, ಸರ್ವೋಟೆಕ್ ಪವರ್ ಅಲ್ಲಿ ಸುಮಾರು ಜನ ಇನ್ವೆಸ್ಟ್ ಮಾಡಿದಿರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಇರ್ತೀನಿ. ಜನ್ಸಲ್ ಇಂಜಿನಿಯರಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ. ಹಾಗೆ ಎಕ್ಸೈಡ್ ಬಗ್ಗೆ ಕೇಳ್ತಾ ಇರ್ತೀರಿ, ಅದರಲ್ಲೂ ಕೂಡ ಸುಮಾರು ಜನ ಇನ್ವೆಸ್ಟ್ ಮಾಡಿದಿರಿ. ಅಂತವ್ರು ಆಸ್ ಯೂಶುವಲ್ ಕಂಟಿನ್ಯೂ ಮಾಡಬಹುದು ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ಅಂತೂ ನಿಮ್ದೇ ಆಗಿರ್ಲಿ, ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಬಟ್ ಒಳ್ಳೆ ಪೊಟೆನ್ಶಿಯಲ್ ಅಂತೂ ಈ ಸೆಕ್ಟರ್ ಅಲ್ಲಿ ಇದೆ ಬೆಳವಣಿಗೆ ಆಗ್ಲಿಕ್ಕೆ. ನೋಡೋಣ ಎಷ್ಟು ಮಟ್ಟಿಗೆ ಕಂಪನೀಸ್ ತಮ್ಮ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡಿಕೊಂಡು ಈ ಸೆಗ್ಮೆಂಟ್ ಅಲ್ಲಿ ಬೆಳವಣಿಗೆಯನ್ನ ತೋರಿಸ್ತವೆ ಅಂತ. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.